ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯ ರಾಜಕೀಯದಲ್ಲಿ ಇದೀಗ ಭಾರಿ ಸಂಚಲನ ಮೂಡಿಸಿದೆ. ಮುಖ್ಯಮಂತ್ರಿ Siddaramaiah ನೇತೃತ್ವದ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ನಡೆಯೋದು ಬಹುತೇಕ ಫಿಕ್ಸ್ ಆಗಿದೆ. ದೆಹಲಿಯಿಂದ ಬಂದಿರುವ ವರ್ತಮಾನಗಳ ಪ್ರಕಾರ ಬರೋಬ್ಬರಿ 15ಕ್ಕೂ ಹೆಚ್ಚು ಮಂತ್ರಿಗಳನ್ನ ಪಕ್ಷದ ಕೆಲಸಕ್ಕೆ ನಿಯೋಜಿಸಿ ಅಷ್ಟೇ ಮಂದಿ ಹೊಸ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲಾಗುತ್ತೆ. ಇದುವರೆಗೆ 2.5 ವರ್ಷದ ಅಧಿಕಾರ ಹಂಚಿಕೆ ನಂತರ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತಿಗೆ ಕಾಂಗ್ರೆಸ್ ವರಿಷ್ಠರು ಈಗ ಬ್ರೇಕ್ ಹಾಕಿದ್ದಾರೆ. ಹಾಗಿದ್ರೆ ಸಂಪುಟಕ್ಕೆ ಸೇರೋ ಹೊಸ ಮುಖಗಳು ಯಾರು, ಗೇಟ್ ಪಾಸ್ ಸಿಗೋ ಆತಂಕದಲ್ಲಿರೋ ಮಂತ್ರಿಗಳು ಯಾರು ಎನ್ನುವುದನ್ನ ನೋಡೋಣ ಬನ್ನಿ. ಮೊದಲಿಗೆ ಮಂತ್ರಿಮಂಡಲ ಪುನರ್ರಚನೆ ಯಾಕೆ ಬೇಗ ಆಗ್ತಿದೆ ಅಂತ ನೋಡೋಣ. ಮೊದಲೆಲ್ಲ 2.5 ವರ್ಷ ಆದ್ಮೇಲೆ ಸಿಎಂ ಬದಲಾಗ್ತಾರೆ, ಆವಾಗ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತು ಇತ್ತು. ಆದ್ರೆ ಈ ಕಾಯುವಿಕೆಯಿಂದ Siddaramaiah ಅವರದ್ದೇ ಬಿ ಗ್ರೇಡ್ಗೆ ಮುಜುಗರ ಆಗಿತ್ತು. ಸಂಪುಟದಲ್ಲಿರೋ ಕೆಲವರನ್ನ ತೆಗೆದ್ರೆ ಅವರಿಗೆ ಭ್ರಷ್ಟಾಚಾರಿ ಎಂಬ ಹಣೆಪಟ್ಟೆ ಬೀಳುತ್ತೆ ಅಂತ ಆಪ್ತರು ತಡೆದಿದ್ರು. ಆದ್ರೆ ಈಗ ಹೈಕಮಾಂಡ್ಗೆ ಆ ರೀತಿ ಯಾವುದೇ ಕಾಯುವಿಕೆ ಬೇಕಿಲ್ಲ. ಅರ್ಹ ಶಾಸಕರಿಗೆ ಜಾಗ ಮಾಡಿಕೊಡ್ಲೇಬೇಕು, ಅದಕ್ಕೆ ಕೆಲವರಿಗೆ ಗೇಟ್ ಪಾಸ್ ಕೊಡಲೇಬೇಕು ಅನ್ನೋ ಯೋಚನೆಯಲ್ಲಿ ವರಿಷ್ಠರು ಇದ್ದಾರೆ. ಹೀಗಾಗಿ ಮಂತ್ರಿಗಿರಿಗಾಗಿ ದಿಲ್ಲಿ ಮಟ್ಟದಲ್ಲಿ ಲಾಬಿ ಶುರುವಾಗಿದೆ. ಈಗ ಹೊಸದಾಗಿ ಸಂಪುಟ ಸೇರುವ ಹಿರಿಯರ ಪಟ್ಟಿ ನೋಡೋದಾದ್ರೆ ಮೊದಲಿಗೆ ನಿಲ್ಲೋದು ಹಿರಿಯ ನಾಯಕ ಆರ್.ವಿ. ದೇಶಪಾಂಡೆ ಅವರ ಹೆಸರು. ಇವರು ಈ ಹಿಂದೆ ಕೆಪಿಸಿಸಿಯನ್ನ ಮುನ್ನಡೆಸಿದ್ದವರು, ಸಿಎಂ ಮೆಟೀರಿಯಲ್ ಅಂತಾನೆ ಘೋಷಿಸಿಕೊಂಡವರು. ಇತ್ತೀಚೆಗೆ ಡೆಲ್ಲಿಗೆ ಹೋಗಿ ಒಂದು ವೇಳೆ Siddaramaiah ಅವರು ಸಿಎಂ ಹುದ್ದೆ ಬಿಟ್ರೆ ಆ ಜಾಗಕ್ಕೆ ನೀವೇ ಅಂದ್ರೆ ಖರ್ಗೆ ಬನ್ನಿ ಅಥವಾ ನನ್ನ ಹೆಸರು ಸೂಚಿಸಿ ಅಂತ ಹೇಳಿ ಬಂದಿದ್ರು. ಖರ್ಗೆ ಅವರೇ ದೇಶಪಾಂಡೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಹಿರಿಯರ ಪಟ್ಟಿಯಲ್ಲಿ ಮತ್ತೊಬ್ಬರು ಬಿಕೆ ಹರಿಪ್ರಸಾದ್. ಎನ್ಎಸ್ ಬೋಸರಾಜು ಅವರನ್ನ ವಿಧಾನ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಹರಿಪ್ರಸಾದ್ ಅವರನ್ನ ಮಂತ್ರಿ ಮಾಡೋದು ಬಹುತೇಕ ನಿಕ್ಕಿ ಆಗಿದೆ. ಇನ್ನು Siddaramaiah ಅವರ ಆಪ್ತರ ಬಳಗದಿಂದ ಮತ್ತೊಬ್ಬ ಹಿರಿಯ ಶಾಸಕರು ಯಾರು ಸೇರ್ತಾರೆ ಅಂತ ನೋಡೋದಾದ್ರೆ ಹಿರಿಯ ಶಾಸಕ ಅಪ್ಪಾಜಿ ನಾಡಗೌಡ ಅವರು ಸಂಪುಟ ಸೇರುವುದು ಖಚಿತ. ಇನ್ನು ಮಂತ್ರಿಗಿರಿಗಾಗಿ ಹೆಚ್ಚು ಪ್ರಯತ್ನ ಮಾಡುತ್ತಿರುವ ಬಸವರಾಜ ರಾಯರೆಡ್ಡಿ ಅವರ ಹೆಸರು ಕೂಡ ಈ ಬಾರಿ ಪಟ್ಟಿಯಲ್ಲಿದೆ. ಕಳೆದ ಬಾರಿ ರಾಹುಲ್ ಗಾಂಧಿ ಒತ್ತಾಯದಿಂದ ರಾಯರೆಡ್ಡಿ ಹಿಂದೆ ಸರಿದಿದ್ರು. ಇನ್ನು ಅಲ್ಪಸಂಖ್ಯಾತ ಕೋಟಾದಲ್ಲಿ ಹಾಲಿ ಮಂತ್ರಿಗಳ ಪೈಕಿ ಒಬ್ಬರನ್ನ ತೆಗೆದು ಪ್ರಭಾವಿ ನಾಯಕರಾದ ಸಲೀಂ ಅಹಮದ್ ಅವರನ್ನ ಸೇರಿಸಿಕೊಳ್ಳುವ ಲೆಕ್ಕಾಚಾರ ಕೆಸಿ ವೇಣುಗೋಪಾಲ್ ಅವರಲ್ಲಿ ಇದೆ. ಮೈಸೂರು ಜಿಲ್ಲೆಯಿಂದ ಒಬ್ಬರನ್ನ ಕೈಬಿಟ್ಟು ತನ್ವೀರ್ ಸೇಠ್ ಅವರನ್ನ ಮಂತ್ರಿ ಮಾಡೋದು ಬಹುತೇಕ ಖಚಿತವಾಗಿದೆ. ಇವರ ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಶಾಸಕ ಬಿಕೆ ಸಂಗಮೇಶ್, ಕೊಡಗು ಜಿಲ್ಲೆಯಿಂದ ಪೊನ್ನಣ್ಣ, ಚಳ್ಳಕೆರೆಯ ರಘುಮೂರ್ತಿ ಮತ್ತು ಬಳ್ಳಾರಿಯ ನಾಗೇಂದ್ರ ಅವರ ಹೆಸರುಗಳು ಕೂಡ ಮಂತ್ರಿಗಿರಿ ರೇಸ್ನಲ್ಲಿ ಮುಂಚೂಣಿಯಲ್ಲಿವೆ. ಆದರೆ ಈಗಾಗಲೇ ಸಂಪುಟದಲ್ಲಿ ಭದ್ರವಾಗಿರುವ ದೊಡ್ಡ ಬಿ ಗ್ರೇಡ್ ಒಂದಿದೆ. DK Shivakumar, doctor G Parameshwar, MB Patil, Satish Jarkiholi, Ramalinga Reddy ಸೇರಿದಂತೆ ಘಟಾನುಘಟಿಗಳು ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲಿದ್ದಾರೆ. ಒಟ್ಟಿನಲ್ಲಿ ಸಂಪುಟಕ್ಕೆ ಸೇರುವವರ ಹೆಸರುಗಳು ಹೀಗೆ ಸ್ಪಷ್ಟವಾಗ್ತಾ ಇದ್ರೆ ಹೊರ ಬೀಳುವವರ ಮುಖಗಳು ಯಾವುದು ಅನ್ನೋದು ಇನ್ನಷ್ಟೇ ಕನ್ಫರ್ಮ್ ಆಗಬೇಕಿದೆ. ಒಟ್ಟಿನಲ್ಲಿ ಕಾಂಗ್ರೆಸ್ ವರಿಷ್ಠರು ಮತ್ತು ಸಿಎಂ Siddaramaiah ಅವರು ಈ ಬಾರಿ ವರ್ಷಾಂತ್ಯದ ಒಳಗೆ ಸಂಪುಟಕ್ಕೆ ಸರ್ಜರಿ ಮಾಡೋದು ಗ್ಯಾರಂಟಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.